ದಾರೆಂದು ಕೇಳಿದ ಧರಿಯೇ ಭಾಗ್ಯದ ಸಿರಿಯೇ.
ಶ್ರೀಮತ್ಕುಂಬಿನ ಕದಂಬ ಕೆಂಪುಗೋಡದ ತುಂಬಿದ ಅಂಬುಜಿಗೆ ಕುಂಭೋದ್ಭವನಂತ ಸಂಭ್ರಮದಿಂದ ವಿಸ್ತರಿಸುವ ಕಲಾ ಮಾನವ ಮಗ್ಗಜ ಕುಂಭಸ್ಥಳಂಗಲಂ ಗೆದ್ದ ಅಂಬರಕ್ಕೆ ಬಲಿ ಬಲಿದ ಮುಗೇಂದ್ರನ ಮುಖ ಭೀಕರನ ಮುಂಭಾಗದೊಳಿಂತ ಮಾತನ್ನಾಡಿಸುವ ನೀನು ದಾರು ಬಡದೆ ಕುಡಿಲ ಬಂದಿರುತ್ತನೆ.
ಹ ದೇವಾ ಓಹೋ ದೇವ, ನಾವು ಒಂದು ಕೇಳಿದೀಯಾ? ಹುಟ್ಟಿಗೆ ಹಾವು ಚಂದ, ಮೂಗಿಗೆ ಮುತ್ತು ಚಂದ, ಹಣೆಗೆ ಕುಂಕುಮ ಚಂದ, ಭೂಮಿಗೆ ಹಸಿರು ಚಂದ, ಮೇಘಕ್ಕೆ ನಕ್ಷತ್ರ ಚಂದ. ಈ ಚಂದದಲ್ಲಿ ಹಂದಗಾರನಾಗಿ ಸಾರಥಿಯಾಗಿ ಬಂದು ನಿಂತಿರುವನು ನಿಮ್ಮ ಮುಂದ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ ಸವಿಸ್ತಾರದಿಂದ.
ಸಾರಥೆ, ನಮ್ಮ ನಾಮಾಂಕಿತವು ಇನ್ನ ತಿಳಿಯಲಿಲ್ಲವೇ?
ಭೂಪತಿ,
ಹಾಗಾದರೆ ಇತ್ತಗ ಬಾ, ಚಿತ್ತ ಬಿಟ್ಟು ಕೇಳು.
ತಮ್ಮಿಷ್ಟದಂತೆ ಆಗಲಿ ದೇವ.
ಚಂಡ ಪ್ರಚಂಡ ಭುಜಬಲ ದಂಡ ಭೂಮಂಡಲದ ಮಂಡಲಾಧಿಪರ ಕಡೆಯಿಂದ ಕಪ್ಪಂ ಕೈಗೊಂಡು ಕನ್ನಡದ ಮುಕ್ಕೊಂಡು ಎಲ್ಲ ಸಾರಥೆ ಅಂಡಲಿದು ಬರುವ ಹರಿಭಟರೆಂಬ ಮೇಘ ಮಂಡಲಕ್ಕೆ ಮಾರ್ತಂತಪ್ಪ ಮಹಾಪ್ರಚಂಡ.
ಹ ಭೂಪತಿ,
ಎಲ್ಲ ಸಾರಥೆ ಮಸ್ತಕಮಣಿ ಕರ್ಣ ದ್ರೋಣಾದಿತ್ಯ ಶಾಸ್ತ್ರೊಡನೆ ಶಿಸ್ತಿಲೆ ಮೆರೆಯುವ ಅಸ್ತಿನಾವಧಿಯ ಪ್ರಶಸ್ತಿ ಪರಿಪಾಲಿಸುವ ಎಲ್ಲ ಸಾರಥೆ ಧೃತರಾಷ್ಟ್ರ ಮಹಾರಾಜನ ಸಂಭೂತ ಗಾಂಧಾರಿ ದೇವ ಗರ್ಭ ಸಂಜಾತ
ಭೂಪತಿ, ಹ ಹ
ಮಹಾರಾಜ ಎಂದು ತಂದಡ ಎಂದು ಜಯ ಸಾರಥಿ ಎಂಬ ಜಾಣ ಹಾಕುವ ನಿನ್ನ ಕೊರಳಲ್ಲಿ ಜಾತ ಮಂದಿಗೂ ಈ ಕ್ಷಣ.
ಓಹೋ, ಗಾಂಧಾರಿ ಮಗನಾದ ಕೌರವೇಂದ್ರನು ತಾವಾದರೆ ಇಂದು ಸುಂದರವಾದ ಸಭಾಂತರಕ್ಕೆ ಬಂದ ಕಾರಣವೇನು ರಾಜ? ಅಡಿಕೊಡಿ ತೇಜ.
ಸಾರಥಿ, ಈ ಶೃಂಗಾರದಿಂದ ಕಂಗೊಳಿಸುವ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದ ಎಲ್ಲ ಸಾರಥಿ, ನಿನ್ನಿನ ದಿವಸ ದೂತ್ಯ ಮುಖದ ಪಾಂಡವರ ಸಕಲ ಐಶ್ವರ್ಯವನ್ನು ಎನ್ನಗೆ ಸೋತಿರುವರು.
ಭೂಪತಿ, ಅದೇನು ದೇವ? ಭೂಪತಿ, ಹ ಭೂಪತಿ,
ಸಾರಥಿ, ಕಾರಣ ಅವರ ಸರ್ವಸ್ವವು ನಮ್ಮ ಸ್ವಾಧೀನವಾಗಿರುವುದು.
ಹ
ಈಗಲೇ ಆ ಮದಾಂಧರಾದ ಪಾಂಡವರನ್ನು ನಮ್ಮ ಆಜ್ಞಾಸಾರವಾಗಿ ನಡೆದುಕೊಳ್ಳುವಂತೆ ಹೇಳಿ ಕಟ್ಟಾಜ್ಞೆಯ ಮಾಡಬೇಕೆಂದು ಸಡಗರದಿಂದ ಬರುವಣವಾಯ್ತು ಕಂಡಿಯ ಸಾರಥಿ.
ಹ
ತಿಳಿಯಿತೆ ನಾನು ಬಂದ ಸಂಗತಿ.
ಒಳ್ಳೇದು ಭೂಪತಿ, ಪೀಠವನ್ನು ಅಲಂಕರಿಸಿ.
ಬಳಿ ಬಳಿರಿ ಸಾರಥಿ, ಬಂಡ ಪಾಂಡವರ ಸಿರಿ ಸಾಮ್ರಾಜ್ಯವನ್ನು ಎನ್ನ ಮಾವನಾದ ಶಕುನಿಯ ಮೂಲದಿಂದ ಅವರ ಸಿರಿ ಸಂಪತ್ತನ್ನೆಲ್ಲ ವಶಪಡಿಸಿಕೊಂಡರು.
ಭೂಪತಿ, ಹ ಭೂಪತಿ,
ಕಲಾ ಸಾರಥಿ, ಆದ ಕಾರಣ ಈ ಸುದ್ದಿಯನ್ನು ಹೇಳುವುದಕ್ಕಾಗಿ ಎನ್ನ ಮಿತ್ರನಾದ ಕಲಿಕರ್ಣನನ್ನು ಬರ ಹೇಳು ಸಾರಥಿ. ಹೋಗಿ ಜಾಗೃತಿ.
ಒಳ್ಳೇದು ಭೂಪತಿ, ಪೀಠವನ್ನು ಅಲಂಕರಿಸಿ. ಅವರಿಗೆ ಒಂದು ಶೃಂಗಾರವಾದ ಪುಷ್ಪಮಾಲೆಯನ್ನು ಪ್ರೇಮಪೂರ್ವಕವಾಗಿ.
ಬಳಿರೆ ಎಲೈ ಮಾನವ, ದೊಡ್ಡ ಪರಾಕ್ರಮದಿಂದ ಕರಜಡದ ಖಡ್ಗದ ಇಡಿಯಂ ಪಿಡಿದು ನಡುಕುತ್ತ ಈ ಪಡವಿಯಂ ಬಿಡದೊಡೆದ ಬಡಿದು ಗುಡಿಪ ಮೃಗೇಂದ್ರನ ಮುಖ ಭೀಕರ ಗಣಿಯಂತೆ.
ಹ ದೇವಾ,
ಎಲ್ಲ ಮಾನವ, ಕದನದೋಳು ಓಂಕಾರಂ ಕೈಯುತ್ತ ಸಡಗರದಿಂದ ನಡುವಿನೋಳು ತೊಡರ ಕಟ್ಟಿದ ಎಣ್ಣೆಯ ನುಡಿಗಟ್ಟಿನ ಗಂಟರ ಅವಧಿಗೆ ಎದಬಲದ ಕುಡಿಮೀಸೆಯಂ ತುಡುಕಿ ತೀಡುವ ದೃಢ ವಿಕ್ರಮನ ಮುಂಭಾಗದೊಳು ನಿಂತು ಮಾತನಾಡುವ ನೀನು ದಾರ ನಳೈ ಬಿಡು, ಮುಂದೆ ನೋಡು ಎನ್ನ ಏರ್ಪಡು.
ಹ ಫಲ ಫಲ ಓಹೋ ದೇವ, ನಾವು ದಾರನ್ನು ಕೇಳಿದೀಯಾ? ಕರ್ನಾಟಕದಲ್ಲಿರೋದು ಗಟ್ಟಿ ಸಿಮೆಂಟ್, ಸಿಮೆಂಟ್ ಅನ್ನಷ್ಟೇ ಗಟ್ಟಿ ಇಲ್ಲ ಈಗಿನ ಬದ್ಮಾಸ್ ಗೌರ್ಮೆಂಟು. ಮುಂದಿನ ಎಲೆಕ್ಷನ್ ಖರ್ಚು ಮಾಡಿದ ಒಂದು ಲಕ್ಷದ ಹದಿನೆಂಟು, ಆ ಹದಿನೆಂಟರಲ್ಲಿ ಗೆದ್ದು ಬಂದ ಭಂಟ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಹೇಳಿಕೊಂಡು ಬರಬೇಕು ತಮ್ಮನ ವಂಕಿತ ಸಂಗತಿ.
ಬಳಿರೆ ಎಲೈ ಸಾರಥಿ, ನಾವು ದಾರೆಂದರೆ
ತಾವುದಾರು ದೇವ?
ದಿಗ್ಮಂಡಲದೋಳು ಮಿಕ್ಕಿ ಮೀರಿದ ವಿಕ್ರಮರನ್ನು ಒತ್ತರಿಸುವ ಕಡು ಪರಾಕ್ರಮನ ನಾಮಧೇಯವೇನೆಂದು ಕೇಳಿಯ?
ಹ ಅದೇನು ದೇವ?
ಬಳಿರೆ ಕರ್ಕ ಸಮಾದೇವೆಂದು ಪದದೋಳು ಕಾರ್ಯಕ್ರಮಣದಿಂದ ಸಂಚರಿಸುವ ಗಗ್ಗರನೆ ತಿರುಗುವ ಏಕಚಕ್ರಧಾರಾಂಕಿತನಾಗಿ ಎಲ್ಲ ಸಾರಥಿ, ವಾಯುವೇಗಕ್ಕಿಂತ ಮಿಂಚಿ ನಡೆಯುವ ಸಪ್ತ ತುರಂಗ ಮತಕ್ಕೆ ಬಂದೆ
ಹ ಹ ಭೂಪತಿ, ಹ
ಬಿಡರು.
ಫಲ
ಎಲ್ಲ ಸಾರಥಿ, ಸತ್ಯ ಸಂಧನಿಗೆ ನೆನೆಸಿ ಜಗ ಜಗಿಸುವ ಶಾಸ್ತ್ರ ಕಿರಣ ಪರಿಪೂರ್ಣ ಜಗಜ್ಜೀವ ಜಾಲಾಂಗಳಿಗೆ ಬಳಿರೆ ಆಧಾರನಾದ ಮಾರ್ತಾಂಡ ಮಂತ್ರ ಕಲಾ ಸಾರಥಿ, ಧೂರ್ತರ ಚಂಡನ್ನಾಡುವ ದಾರ್ತದರೇಂದ್ರ ದುರ್ಯೋಧನ ಕಾರ್ಯ ದುರಿಣ ಧಾತೃಗುಣ ಸಂಪೂರ್ಣ ಜಲದಾಂಕಿತನಾದ ಕೌರವೇಂದ್ರ ಭುಜ ಬಲದಂತಪ್ಪುವ ಬಳಿರೆ ಕಲಿಕರ್ಣ ಮಹಾರಾಜರೆಂದು ತಂದನ ಎಂದು ಜೈ ವೀರ್ಯಂ ಹೊರತು ಸಾರಥಿ ಎಂಬ ಜಾಣ ಹೊರತು ಜೈ ವೀರ್ಯಂ ಜನ.
ದೇವಾ, ಹ ಹ ಭೂಪತಿ, ಹ ಹ ಹ ಫಲ ಫಲ ಸುಂದರವಾದ ಸಭಾಂತರಕ್ಕೆ ಬಂದ ಕಾರಣವೇನು ರಾಜ ರವಿಕೊಡಿ ತೇಜ?
ಬಳಿರೆ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ಧರಣಿಪತಿಯಾದ ದುರ್ಯೋಧನನ ಬಲ ಏರಿದ ಕಾರಣ ಅತಿ ಶೀಘ್ರದಿಂದ ಮರಣವಾಯಿತು ಸಾರಥಿ.
ಭೂಪತಿ, ಅದೇನು ದೇವ? ಹ
ನಮ್ಮ ರಾಜ್ಯ ನಮ್ಮ ತೋರಿಸ ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿ ಜಾಗೃತಿ.
ಬಂದರ ಬಲಾಂಕನಾದ ಕರ್ಣ,
ಓ ರಾಜ,
ನಿನ್ನಿನ ದಿನ ಸುಖ ಮಧ್ಯದಲ್ಲಿ ಬಳಿರ ಕಾಂತರಾದ ಪಾಂಡವರನ್ನು ಅವರ ಸತಿಯಳಾದ ಪಾಂಚಾಲಿಯನ್ನು ಮತ್ತು ಅವರ ಸಿರಿ ಸಾಮ್ರಾಜ್ಯವನ್ನು ಎನ್ನಗೆ ವಶಪಡಿಸಿಕೊಂಡಿರುವರು.
ಅಹೋ ಕರ್ಣ, ಲೋಕ ಪ್ರಸಿದ್ಧರೆನಿಸಿಕೊಂಡ ಆ ಪಾಂಡವರು ನಮ್ಮ ಆಜ್ಞಾಬದ್ಧರಾಗಿ ಬಿದ್ದಿರುವಂತ ಆಜ್ಞಾಪಿಸು ಸೂರ್ಯನಂದನ.
ಓ ರಾಜ,
ಈ ಮಾತು ನನಗೆ ಶಾಸನ.
ಅವೋ ಧರಣಿ ಜಲ ಧೀರನಾದ ಕುರುವರನೇ,
ಅಹೋ ಕರ್ಣ,
ಆ ಸುರಧೀರರಾದ ಪಾಂಡವರು ಅವರ ಸಿರಿ ಸಾಮ್ರಾಜ್ಯವನ್ನು ಸಾರವಾದ ದೂತ ಮುಖದಿಂದ ಸೂರ್ಯಗೊಂಡಿರುವೆ.
ಹ
ಓ ರಾಜ, ಇನ್ನು ಮೇಲೆ ಈ ಭೂಮಂಡಲದ ನಿನಗೆ ಎದುರಿನಾರಿರುವರು.
ಅಹೋ ಮಂತ್ರಿ, ಹ
ಈ ಏರಳ ಮಾತ ರಾಜಭಾರವನ್ನು ಸರಳವಾಗಿ ಪರಿಪಾಲಿಸುವುದರಣಿಸಿರೆ ಈ ನಿನ್ನ ದಂಪತ್ಯಕ್ಕೆ ಚತುರ್ದೇಶ ಬೋನಾಂಗದಲ್ಲಿ ಇಲ್ಲ.
ಹ
ಕಂಡಿಯ ಮಂಡಲಾಧಿಪನೇ ಇನ್ನೂರ ಐದು ಗಂಟನೆ.
ಅಹೋ ಛಲದಾಂಕಿತನಾದ ಕಲಿಕರ್ಣನೇ, ಆ ಧೂರ್ತರಾದ ಪಾಂಡವರ ಸುಲಲಿತ ಸಂಪದವನ್ನು ಅವರ ಲಲನಾಮಣಿಗಳಾದ ಪಾಂಚಾಲಿಯನ್ನು ಪೂಜ್ಯ ಮುಖದ ಎನ್ನಗೆ ಸ್ವಾತಿರುವರು.
ಓ ರಾಜ, ಹಾ ಓ ರಾಜ,
ಆ ಹೋಕನ ಆದ ಪ್ರಯುಕ್ತ ಬಾಳಿನ ಈ ಕ್ಷಣದ ಆ ಪುಣ್ಯ ಪಾಂಚಾಲಿಗಳ ಕರೆಸಿ ಅತಿ ಮಾನಭಂಗವನ್ನು ಪಡಿಸಿ ಯಾ ಧೂರ್ತರಂ ಕರೆಸಿಯನ್ನ ಚಾಕರಿಯನ್ನು ನಿಲ್ಲಿಸೋ.
ಹಾ ಹಾ
ಬಾಪು ಬಾಪರ ಚಂಚಲಾಕ್ಷಿಗಳಾದ ಪಾಂಚಾಲಿಯನ್ನು ಕಿಂಚಿತ್ತು ಕರುಣವಿಲ್ಲದೆ ಈ ಸಭಾಂತರದಲ್ಲಿ ಅವಳ ಮುಡಿ ಹಿಡಿದವನು ಕಡುಭಂಗವನ್ನು ಪಡಿಸುತ್ತೇನೆ.
ಹಾ
ಕೇಳಿದ ಕರ್ಣಭೂಪ ಸತ್ಕೀರ್ತಿಯ ಕರ್ಣಭ.
ಅವೋ ಕುರಕುಲವೆಂಬ ವಾರದಿಗೆ ಸರಸ್ಕಾರ ಚಂದ್ರನಂತೆ ಪರಿಶೋಭಿಸುವ ಸುಯೋಧನ ಮಹಾರಾಜ, ಪರರಾಜರ ಮುಖಟಗಳನ್ನು ಖಂಡಿಸುವ ತೇಜ.
ಹ
ಆ ಬಿಡಿ ಮನುಜರಾದ ಬಡ ಪಾಂಡವರು ನಿನ್ನ ಆಜ್ಞೆಬದ್ಧರಾಗಿ ಸುಮ್ಮನೆ ಬಿದ್ದರೆ ಸರಿ, ಇಲ್ಲವಾಯ್ತ ಕೊಡ ಸೂರ್ಯದಿಂದ ಅವರನ್ನು ಪಿಡಿದು ತಂದು ನಮ್ಮ ಸಂಭ್ರಮವಾದ ಕಚೇರಿಯ ಮುಂಭಾಗದ ಕಂಬಕ್ಕೆ ಕಟ್ಟಿದುವೆ ನಾವು.
ಹ ಹ
ಈ ಮಾತು ನಿಶ್ಚಯವನ್ನು ತಿಳಿ ಕುರುರಾಜ ಕ್ಷತ್ರಿಯ ಕುಲ ತೇಜ.
ಆಹೋ ರವಿನಂದನ,
ಓ ಧನಂಜಯನಂದನ,
ಇಂದಿನ ದಿನ ನಾರಿಮಣಿಗಳಾದ ಪಾಂಚಾಲಿಯು ಮಾಡಿದ ಅಪಮಾನಕ್ಕೆ ಪ್ರತಿ ಅಪಮಾನ ಮಾಡುವುದು ರೂಢಿಯ ಸರಿಯ.
ಹಾ ಓ ರಾಜ,
ಆ ಹೋಕರ್ಣ ಈ ಕ್ಷಣವೇ ಆ ಪುಂಡ ಪಾಂಚಾಲಿಗಳ ಕರೆಸಿ ಅತಿ ಮಾನಭಂಗವನ್ನು ಪಡಿಸಿ ಎಲ್ಲ ಛಲವನ್ನು ತೀರಿಸಿಕೊಳ್ಳುವನ ಕರ್ಣ ವರ್ಣ.
ಹಾ ಅವೋ ರಸಿಕ ಮನೋರಂಜನಾದ
ಆ ಕರ್ಣ,
ಆ ಸತಿ ಮುಖಿಯರಾದ ಪಾಂಚಾಲಿಯಂ ಅತಿ ತೀವ್ರದಿಂದ ಕರೆತರಿಸು.
ಹ
ನಿನ್ನ ಅರಮನೆಯ ದಾಟಿ ಜನರು ನಿಲ್ಲಿಸು.
ಹ
ಇದಕ್ಕೆ ಜಡ ಜಗಂದಿ ಏನಾದರೂ ಪ್ರತಿ ಮಾತನಾಡಿದರೆ ಹಿಂದೆ ಮುಂದೆ ನೋಡದೆ ನಿನ್ನ ಹಸುರಲಿತವಾದ ಚಂದ್ರಾಯುಧದಿಂದ ಅವಳ ಕುತ್ತಿಗೆಯನ್ನು ಕತ್ತರಿಸು.
ಹ ಅಹೋ ಮಂತ್ರಿ,
ಅವೋ ರಾಜ, ಹಸ್ತಿನಾವತಿಯ ಮಹಾದ್ವಾರಕ್ಕೆ ಕಟ್ಟಿಸಿ ಬಾಪು ಬಾಪುರ ಅವಳ ಪತಿಗಳಾದ ಭೀಮ ಅರ್ಜುನರ ಮೂತಿಗೆ ಉಲಿಕೆ ಕದನಕ್ಕೆ ಬಂದರೆ ಸದೆಬಡದ ಶಿರನಂತರ ಬಿಡನು.
ಹ
ಆಲಸ್ಯಮ್ಮ ಮಾಡದ ಹಾಕೋಳ ಪಾಂಡವರ ಬಿಡದು ತರಿಸು ಗುರುರಾಜ ರವಿ ಕೂಡ ತೇಜು.
ಆ ಕಂಡ ಕೋದಂಡ ಕಳ್ಳ ಪ್ರಚಂಡರಾದ ಪಾಂಡವರಲ್ಲಿಗೆ ಹೋಗಿ ಭೂವಲ್ಲವನಾದ ಕುರುವಲ್ಲವನನ್ನು ನಿಮ್ಮನ್ನು ಕರೆತರುವನಂದು ಹೇಳು. ಅವ ಸಾರಥಿ ಸರತರಿಸುವಂತನಾದ ಸಾರಥಿ ಅತಿ ಜಾಗೃತ.
ಭೂಪತಿ ತಮ್ಮ ಇಷ್ಟದಂತೆ ಆಗಲಿ ದೇವ. ಬಾಯಿ ಕಟ್ಟಿ.
ಗಿರಿಧರ ಮುರಳೀಧರ ಶುಭಕರ, ಗಿರಿಧರ ಮುರಳೀಧರ ಶುಭಕರ, ಕರುಣಾ ಸಾಗರ ಕರುಣಾ ಕರುಣಾ ಸಾಗರ ನವಕೋಟಿ ದಿನಕರ, ಗಿರಿಧರ ಮುರಳೀಧರ ಶುಭಕರ. ಸಾಗ ಮಗ ಮದ ಮದ ನಿಧ ನಿ ಸಾ ಸಾಗ ಮಗ ಮದ ಮದ ನಿಧ ನಿ ಸಾ ಗಿರಿಧರ ಮುರಳೀಧರ ನಿಸ ನಿಸ ಧನಿ ಧನಿ ಮದ ಮದ ಗಮದ ನಿಸ ಗಿರಿಧರ ಮುರಳೀಧರ ಗಿರಿಧರ ಮುರಳೀಧರ ನಿಸ ನಿಸ ಧನಿ ಧನಿ ಮದ ಮದ ಗಮದ.